ಹೇಳು ದಿವ್ಯಾ.
ಹಲೋ ಭಾವ, ಎಲ್ಲಿದ್ದೀರಾ?
ನಾನು ಅನ್ಕೊಂಡಿದ್ದು ಸಾಧಿಸೋದಕ್ಕೆ ಸ್ವಲ್ಪನೇ ದೂರದಲ್ಲಿದ್ದೀನಿ.
ನೀವ್ ಈ ಮನೆಗ್ ಬಂದ್ರೆ ನಿಮ್ ಸಾವು ಕೂಡ ಅಷ್ಟೇ ಹತ್ರ ಆಗುತ್ತೆ. ನನ್ ಮಾತ್ ಕೇಳಿ ಇಮ್ಮಿಡಿಯೇಟ್ ಆಗಿ ಫೋನ್ನ ಸ್ವಿಚ್ ಆಫ್ ಮಾಡಿ ಈಗಿಂದೀಗ್ಲೇ ಎಲ್ಲಾದ್ರೂ ದೂರ ಹೋಗಿ ಬಚ್ಚಿಟ್ಕೊಳ್ಳಿ.
ತಲೆ ಕೆಟ್ಟ ಹಾಗೆ ಮಾತಾಡ್ತಿದ್ಯಲ್ಲ, ಫಂಕ್ಷನಲ್ಲಿ ಏನಾದರೂ ಕುಡ್ದಿದ್ಯಾ?
ನಾನ್ ನಿಜಾನೇ ಹೇಳ್ತಿದ್ದೀನಿ ಭಾವ. ಆಲ್ರೆಡಿ ನಿನ್ ಬಗ್ಗೆ ಪೊಲೀಸವ್ರಿಗೆ ಗೊತ್ತಾಗಿರುತ್ತೆ. ಯಾವ ಕ್ಷಣದಲ್ಲಾದ್ರೂ ಅವ್ರು ನಿನ್ನ ಅರೆಸ್ಟ್ ಮಾಡ್ಬೋದು. ನನ್ ಮಾತ್ ಕೇಳಿ ಹೊರಟ್ಬಿಡಿ.
ಅರ್ಥ ಆಗೋ ಥರ ಹೇಳು ದಿವ್ಯಾ.
ಈಗಷ್ಟೇ ರಾಜ್ ನಿಮ್ ಫೋನ್ ನಂಬರ್ನ ಅವ್ರಿಗೆ ಗೊತ್ತಿರೋ ಪೊಲೀಸ್ ಆಫೀಸರ್ಗೆ ಕೊಟ್ಟು ನಿಮ್ಮನ್ನ ಟ್ರೇಸ್ ಮಾಡಕ್ ಹೇಳಿದ್ರು. ಈ ವಿಷಯನ ತಿಳಿಸಿ ನಿಮ್ಮನ್ನ ಅಲರ್ಟ್ ಮಾಡೋಣ ಅಂತ ಫೋನ್ ಮಾಡ್ತಿದ್ರೆ ನೀವ್ ಕಟ್ ಮಾಡ್ತಿದ್ದೀರಾ. ನೀವ್ ಲೇಟ್ ಮಾಡಿದ್ರೆ ಸಿಕ್ಕಾಕೋತೀರಾ ಭಾವ. ನಾನು ಕೂಡ ನಿಮಗ್ ಫೋನ್ ಮಾಡಲ್ಲ, ನೀವ್ ಮಾಡಿದ್ರು ಪಿಕ್ ಮಾಡಲ್ಲ. ಅದಕ್ಕೆ ಆದಷ್ಟು ಬೇಗ ಎಲ್ಲಾದ್ರೂ ಸೇಫ್ ಆಗಿರೋ ಜಾಗಕ್ಕೆ ಹೋಗ್ಬಿಡಿ ಭಾವ. ನೀವ್ ಹುಷಾರು.
ಹಲೋ.
ಏನ್ ದಿವ್ಯಾ, ಒಳಗೇನೋ ಸೆಂಟ್ರಲ್ ಎಸಿ, ಹೊರಗಡೆ ತಣ್ಣಗಿರೋ ಗಾಳಿ, ಆದ್ರೂ ನಿನಗ್ಯಾಕೆ ಇಷ್ಟೊಂದ್ ಬೆವ್ರು ಬರ್ತಿದೆ?
ನನ್ ಬಾಡಿ ನೇಚರೇ ಹಾಗೆ ಅದ್ಗೆ.
ಇದು ಬಾಡಿ ನೇಚರಿಂದ ಬಂದಿರೋ ಬೆವ್ರ ತರ ಇಲ್ಲ, ಏನೋ ಟೆನ್ಷನಲ್ಲಿ ಬಂದಿರೋ ಬೆವ್ರ ತರ ಇದೆ. ಏನಂತ ಟೆನ್ಷನ್? ಯಾರ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ? ಹೇಳು ದಿವ್ಯಾ, ಯಾರಾದ್ರೂ ಏನಾದ್ರೂ ಪ್ರಾಬ್ಲಮ್ ಅಲ್ಲಿದಾರಾ?
ಇವಳೇನು ಪದ್ಮಾವತಿ ತರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾಳಲ್ಲ, ಬೇಗ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು.
ಅಯ್ಯೋ ಮತ್ತೆ ನೋಡು, ಈಗ್ಲೂ ನಿನ್ ಟೆನ್ಷನಲ್ಲೇ ಇದ್ಯಾ. ದಿವ್ಯಾ, ನಾನ್ ನಿನಗದ್ಕೆ ಅಲ್ವಾ, ಅದೇನು ಅಂತ ಹೇಳು.
ಹೇಳೋದಕ್ಕೆ ಏನೂ ಇಲ್ಲ ಅತ್ಗೆ. ನನ್ ಗೊತ್ತಿರೋ ಫ್ರೆಂಡು ಒಬ್ಳೇ ಒಂಟಿಯಾಗಿ ಫಾರಿನ್ ಹೋಗ್ತಿದ್ದಾಳೆ. ಸೊ ಹೇಗ್ ಹೋಗ್ತಾಳೆ ಅಂತ ಟೆನ್ಷನಲ್ಲಿ ಅವಳಿಗೆ ಹುಷಾರಾಗಿ ಹೋಗು ಅಂತ ಹೇಳ್ದೆ ಅಷ್ಟೇ.
ಮತ್ತೆ ಕೊನೆಗೇನೋ ಬಾವ ಅಂದ್ಹಂಗಿತ್ತು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.